ಇಲ್ಲಿವರೆಗೆ ಎಲ್ಲ ಕಡೆ ಚೆನ್ನಾಗಿ ಹುಡುಕಿದ ಮೇಲೆ ಒಂದು ಸೀಕ್ರೆಟ್ ಲಾಕರ್ ಕಾಣುತ್ತದೆ. ಅದರ ಬೀಗದ ಕೈ ಅದು ಅಂತ ಗೊತ್ತಾಗುತ್ತದೆ. ಮುಂದೆ ಏನಾಗತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಅದನ್ನು ಲಾಕರ್ಗೆ ಹಾಕಿ ತೆಗೆಯುತ್ತಾನೆ. ಅದು ಓಪನ್ ಆಗುತ್ತದೆ. ತಕ್ಷಣ ಸುಧೀರ್ನನ್ನು ಕರೆದು, ಬಾರೋ ಇದು ಓಪನ್ ಆಗಿದೆ, ಏನು ಇದೆ ಅಂತ ಹೇಳಿ ನೋಡೋಣ ಅಂತ ಹೇಳಿ ಅವನನ್ನು ಕರೀತಾನೆ. ಅವನು ಬಂದ ಮೇಲೆ ಲಾಕರ್ ಒಳಗೆ ಹುಡುಕಿದ ಮೇಲೆ ಅದರಲ್ಲಿ ಹಣವಿರುತ್ತದೆ. ಹಾಗೆ ಬೆಲೆ ಬಾಳುವ ಒಡವೆಗಳು ಎಲ್ಲವೂ ಇರುತ್ತದೆ. ಅದನ್ನೆಲ್ಲ ತೆಗೆದುಕೊಂಡು ಇನ್ನೇನು ಲಾಕ್ ಮಾಡಬೇಕು, ಅಷ್ಟೊತ್ತಿಗೆ ಒಂದು ಕೆಂಪು ಕಲ್ಲರಿನ ಬುಕ್ಕು ಕಾಣುತ್ತದೆ. ಏನಿದು ನೋಡು ಅಂತ ಸುಧೀರ್ ಹೇಳಿದ್ದಕ್ಕೆ ಸತೀಶ ಅದನ್ನು ತೆಗೆದುಕೊಳ್ಳುತ್ತಾನೆ. ಸತೀಶ್ ಅದನ್ನು ತೆಗೆದುಕೊಂಡು, ಅಪ್ಪ ಏನಕ್ಕೆ ಇದನ್ನು ಇಲ್ಲಿ ಭದ್ರವಾಗಿ ಇಟ್ಟಿದ್ದಾರೆ, ನನಗೆ ಗೊತ್ತಾಗುತ್ತಿಲ್ಲ, ಏನು ಮಾಡುವುದು ಈಗ? ನೋಡು, ಏನಾದರೂ ವಿಷಯ ಇರಬೇಕು, ಇಲ್ಲ ಅಂದರೆ ನಿಮ್ಮ ತಂದೆ ಇದನ್ನು ಇಷ್ಟು ಭದ್ರವಾಗಿ ಇಡಲು ಆಗುತ್ತಿರಲಿಲ್ಲ. ಮೊದಲು ಅದನ್ನು ಏನು ಅಂತ ತಿಳಿದುಕೊಳ್ಳೋಣ ಬಾ ಸತೀಶ ಅಂತ ಹೇಳಿ ಸುಧೀರ್ ಅವನನ್ನು ಕರೆದುಕೊಂಡು ಸತೀಶನ ರೂಮಿನಲ್ಲಿ ಕುಳಿತುಕೊಳ್ಳುತ್ತಾರೆ. ಇರು, ಈಗ ಬರುತ್ತೇನೆ ಅಂತ ಹೇಳಿ ಸತೀಶ್ ಬೇರೆ ರೂಮಿಗೆ ಹೋಗಿ ಬಾಗಿಲನ್ನು ಲಾಕ್ ಮಾಡಿಕೊಂಡು ಅವನಿಗೆ ಲಾಕರ್ನಲ್ಲಿ ಸಿಕ್ಕಂತಹ ಕೆಲವು ದಾಖಲಾತಿಗಳು, ಒಡವೆ, ಹಣಗಳನ್ನು ಸೇಫಾಗಿ ಇಟ್ಟು ಬರುತ್ತಾನೆ. ಸತೀಶ್ ಬಂದ ಮೇಲೆ ಸುಧೀರ್ ಬಾ, ಅದನ್ನು ಏನು ಅಂತ ನೋಡೋಣ. ಸರಿ ಅಂತ ಅದನ್ನು ಓಪನ್ ಮಾಡಿದ ಮೇಲೆ ಅದು ಡೈರಿ ಅಂತ ಗೊತ್ತಾಗುತ್ತದೆ. ಇದೇನು ನೀನು ತ ನಿಮ್ಮ ತಂದೆ ಡೈರಿ ಯಾಕೆ ಇಲ್ಲಿ ಇಟ್ಟಿದ್ದಾರೆ, ಅಷ್ಟೇ ಸೇಫ್ ಆಗಿರುವ ಅವಶ್ಯಕತೆ ಇತ್ತಾ ಅಂತ ಕೇಳಿದ್ದಕ್ಕೆ ನನಗೆ ಗೊತ್ತಿಲ್ಲ ಕಣೋ, ಸ್ವಲ್ಪ ಹೊತ್ತು ಸುಮ್ಮನೆ ಇರು, ನೋಡಿದರೆ ಗೊತ್ತಾಗುತ್ತೆ ಅಂತ ಅವನಿಗೆ ಹೇಳಿ ಅದನ್ನು ಓಪನ್ ಮಾಡಿ ಓದಲು ಶುರು ಮಾಡುತ್ತಾನೆ. ಸತೀಶ ಸುಧೀರ್ ಇಬ್ಬರೂ ಡೈರಿಯನ್ನು ಓದುತ್ತಾರೆ. ಅದರಲ್ಲಿ ಮೊದಲ ಪುಟ ತೆಗೆದಾಗ, ಮಗನೇ ಇದನ್ನು ನೀನು ಓದಲು ಶುರು ಮಾಡುತ್ತಿದ್ದೀಯಾ ಅಂತ ಗೊತ್ತು, ಆದರೆ ಇದರಲ್ಲಿ ಇರುವ ವಿಷಯ ತಿಳಿಸಬೇಕು ಅಂತ ಆಸೆ ಪಡುತ್ತಿದ್ದೇನೆ. ಅತಿ ಆಸೆಪಟ್ಟು ನಿನ್ನ ಸ್ನೇಹಿತರು ಅತಿ ಆಸೆಪಟ್ಟು ನನ್ನ ಸ್ನೇಹಿತರು ಪ್ರಾಣ ಕಳೆದುಕೊಂಡರು. ಹಾಗಾಗಿ ನಿನಗೆ ಏನೂ ಹೇಳದೆ ಸುಮ್ಮನೆ ಇದ್ದೆ. ಆದರೆ ನನ್ನ ಕಾಲ ಹತ್ತಿರವಾಗಿದೆ. ನಿನಗೆ ಹೇಳದೇ ಇರಬೇಕು ಅಂತ ಅಂದುಕೊಂಡೆ, ಆದರೆ ಮನಸ್ಸು ತಡೆಯುತ್ತಾ ಇಲ್ಲ. ಹಾಗಾಗಿ ಇದರಲ್ಲಿ ಬರೆಯುತ್ತಾ ಇದ್ದೇನೆ. ಇದು ನಿನ್ನ ಕೈಗೆ ಸಿಗುವುದೇ ನಾನು ಹೋದ ನಂತರ. ನಿನಗೆ ಎಲ್ಲ ವಿಷಯ ಡೈರಿಯ ಮೂಲಕ ತಿಳಿಸುತ್ತೇನೆ. ಇನ್ನು ಕತೆ ಭಾಗ ಮುಂದುವರಿಯುತ್ತದೆ. ಹೊಸದಾಗಿ ಯಾರ್ಯಾರು ಚಾನಲನ್ನು ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ ಬೆಲ್ಲೊತ್ತಿ. ನಾನು ಯಾವುದೇ ಎಪಿಸೋಡು ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.